ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಲ್ವಾ? ನಿಮಗೆಲ್ಲ ಕೋಮಲ ಡೈಲಿ ವ್ಲಾಗ್ಸ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವ್ಲಾಗ್ಸಲ್ಲಿ ನಾನು ಒಂದು ಗೃಹ ಪ್ರವೇಶವಿದೆ, ಅಲ್ಲಿಗೆ ಹೊರಡ್ತಾ ಇದ್ದೀನಿ. ಅಂದರೆ ನಮ್ಮನೆಯವರ ಆಂಟಿ ಮನೆ ಮಗಂದು, ಅಂದರೆ ಆಂಟಿಯವ್ರದ್ದು ಗೃಹ ಪ್ರವೇಶ. ಅದಿರೋದು ತುಮಕೂರು ಹತ್ರ. ಅದಕ್ಕೋಸ್ಕರ ನಾನು ಹಿಂದಿನ ದಿವಸನೇ ಹೋಗ್ತಾ ಇದ್ದೀನಿ. ಯಾಕೆಂದರೆ ದೇವ್ರುಗಳೆಲ್ಲ ಬರ್ತವೆ, ಗೃಹ ಪ್ರವೇಶ ಅಂದರೆ ಸ್ವಲ್ಪ ನೆಂಟರು ಇಷ್ಟರು ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅವರೆಲ್ಲ ಬರಬೇಕು ಅಂತ ಕರೆದಿದ್ರು. ಅದಕ್ಕೋಸ್ಕರ ನಾನು ಹಿಂದಿನ ದಿವಸನೇ ಹೋಗ್ತಾ ಇದ್ದೀನಿ. ಅಲ್ಲಿ ಗೃಹ ಪ್ರವೇಶ ಯಾವ ರೀತಿ ಮಾಡ್ತಾರೆ, ದೇವ್ರುಗಳೆಲ್ಲ ಯಾವ ರೀತಿ ಬರುತ್ತೆ, ಅಂದರೆ ಏನೇನು ಫಂಕ್ಷನ್ ಎಲ್ಲ ಇರುತ್ತೆ, ನಾನು ಆ ಗೃಹ ಪ್ರವೇಶದಲ್ಲಿ ಯಾವ ರೀತಿ ಭಾಗವಹಿಸ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ವ್ಲಾಗ್ನ ಇವತ್ತು ಹಿಂದಿನ ದಿವಸದಿಂದಲೇ ಮಾಡಿಕೊಂಡು, ಅಂದರೆ ವಿಡಿಯೋನ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಎಲ್ಲ ಕಾರ್ಯಕ್ರಮಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೊರಡೋಣ. ಇವಾಗ ಹೊರಡ್ತಾ ಇದ್ದೀನಿ, ಬನ್ನಿ ಬೇಗ ಬೇಗ ಹೋಗೋಣ.
ಈಗ ಟೈಮ್ ಬಂದು ಸಂಜೆ 4 ಗಂಟೆ ಆಗಿದೆ. ಇವಾಗ 4 ಗಂಟೆಗೆಲ್ಲ ನಾವು ಮನೆ ಬಿಡ್ತಾ ಇದ್ದೀವಿ. ಅಂದರೆ ನಾವು ಹೊರಟಿರೋದು ಗಾಡಿಯಲ್ಲಿ, ನಾನು ಮತ್ತು ನನ್ನ ನಾದಿನಿ ಸ್ಕೂಟಿಲೇ ಹೋಗೋಣ ಅಂತ ಹೇಳಿ, ಬಸ್ಸಲ್ಲೆಲ್ಲ ಹೋದರೆ ದೂರ ಆಗುತ್ತೆ, ಮತ್ತು ನಾಳೆ ನಮ್ಮ ಟೈಮಿಂಗ್ಸಿಗೆ ಕರೆಕ್ಟಾಗಿ ಬರ್ಬೋದು ಅನ್ನೋ ಕಾರಣಕ್ಕೆ ನಾವು ಗಾಡಿಲೇ ಹೋಗ್ತಾ ಇದ್ವಿ. ಸುಮಾರು ಅದು ಊರು 40 ಕಿಲೋಮೀಟ್ರು ಆಗುತ್ತೆ. ಆದರೂ ಕೂಡ ಅಡ್ಡ ತೋಟದೊಳಗೆಲ್ಲ, ಅಂದರೆ ಹಳ್ಳಿಗಳ ಮೇಲೆ ಹೋದರೆ ಒಂದು ಸ್ವಲ್ಪ ಹತ್ತಿರ ಆಗುತ್ತೆ ಅಂತ ಹೇಳಿ ನಾವು ಯಾವತ್ತೂ ನಾವಿಬ್ಬರು ಜೊತೆಲೇ ಆದಷ್ಟು ಗಾಡಿಲೇ ಎಲ್ಲ ಫಂಕ್ಷನ್ಗಳಿಗೂ ಹೋಗ್ತೀವಿ. ಮುಖಕ್ಕೆ ಬಿಸಿಲಿಗೋಸ್ಕರ ಈ ರೀತಿ ವೇಲ್ನ ಕಟ್ಕೊಂಡು ಹೊರಟ್ವಿ. ಇನ್ನೇನು ಹತ್ರ ಬಂದ್ವಿ ನೋಡಿ, ಮನೆ ಇದೆ ಅಂತ ಹೇಳ್ತಾ ಇದ್ದೀನಿ.
ಇದೇ ಮನೆ.
ಅದು ಮುಂದೆ ಲೈಟ್.
ನಡಿ ನಡಿ.
ಚಿಕ್ಕಪ್ಪ ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ ಚಿಕ್ಕಪ್ಪ?
ಎಲ್ಲ
ನಾವು ಹೊಸಮನೆ ನಡೆಯತಕ್ಕಂಥ ಊರಿಗೆ ಬರೋವತ್ತಿಗೆ ಟೈಮು 5:45 ಆಯಿತು. 5:45ಗೆಲ್ಲ ಅಲ್ಲೇ ಸೂರ್ಯ ಮುಳುಗೋಕೆ ಬರ್ತಾ ಇದ್ದ. ಅಷ್ಟೊತ್ತಿಗಾಗಲೇ ನೆಂಟರಿಷ್ಟರೆಲ್ಲ ಬಂದಿದ್ದರು. ನಾವು ಕೂಡ ಮನೆ ಹತ್ರ ಬಂದ್ವಿ. ನಾವು ಅಲ್ಲೇ ಒಂದ್ಸಲ ಆಲ್ರೆಡಿ ಮನೆ ಕಟ್ಟಬೇಕಾದ್ರೆ ಆ ಮನೆ ನೋಡಿದ್ವಿ, ಅದರಿಂದ ಸುಲಭವಾಗಿ ಅಡ್ರೆಸ್ನ ಹುಡುಕ್ತಾ ಬಂದ್ವಿ. ನಾವು ಬರೋದ್ರೊಳಗಡೆ ಆಲ್ರೆಡಿ ಎಲ್ಲ ಮನೆ ದೇವ್ರುಗಳನ್ನೆಲ್ಲ ಹೂಡೋದಕ್ಕೆ, ಇವಾಗೆಲ್ಲ ಅಷ್ಟಲಕ್ಷ್ಮಿಯರನ್ನೆಲ್ಲ ಹೂಡ್ತಾರಲ್ಲ, ಆ ರೀತಿ ಎಲ್ಲ ಪೂಜೆಗಳನ್ನ ಮಾಡೋದಕ್ಕೆ ಹೋಮಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಈ ಐನಾರು ರಾತ್ರಿನೇ ಹೋಮನ ಮಾಡಿದ್ರು. ಅದಕ್ಕೋಸ್ಕರ ಎಲ್ಲ ರೆಡಿ ಆಗಬೇಕು ಅಂತ ಹೇಳಿ ಫಸ್ಟು ಮೊದಲು ಊಟ ಎಲ್ಲ ಮುಗಿಸಿ ನಾವು ಕೂಡ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡ್ವಿ. ಊಟ ಅಲ್ಲಿ ಸ್ವಲ್ಪ ಬೆಳಕು ಕಡಿಮೆ ಇತ್ತು, ಅದರಿಂದ ಸರಿಗೆ ವಿಡಿಯೋ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಊಟ ಎಲ್ಲ ಮುಗಿಸಿದ್ದಾದಮೇಲೆ ನಾವೆಲ್ಲ ಆಚೆ ಕೂತು ಒಂದು ಅರ್ಧ ಗಂಟೆ ಮಾತುಕತೆ ಎಲ್ಲ ಮುಗಿಸಿ ಮತ್ತು ಎಲ್ಲ ಪೂಜೆಗೆ ಅಷ್ಟೊತ್ತಿಗಾಗಲೇ ಐನಾರೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಮುಖ ತೊಳೆದು ಊಟ ಎಲ್ಲ ಮಾಡಿದ್ವಲ್ಲ, ಅದಕ್ಕೋಸ್ಕರ ಸ್ನಾನ ಏನು ಮಾಡಲಿಲ್ಲ. ಪೂಜೆ ಕೂತ್ಕೊಂಡವ್ರು ಮಾತ್ರ ಸ್ನಾನ ಮಾಡಿದ್ರು. ನಾವು ಸುಮ್ಮನೆ ಕೂತ್ಕೊಂಡು ಅಲ್ಲೆಲ್ಲ ನೋಡ್ತಕ್ಕಂಥವ್ರು ಸುಮ್ಮನೆ ಮುಖ ತೊಳ್ಕೊಂಡು ಬಂದು ಕೂತ್ಕೊಳ್ಳೋಣ ದೇವ್ರ ಪೂಜೆಗೆ, ಅಂದರೆ ಹೋಮನ ನೋಡೋದಕ್ಕೆ ಅಂತ ಹೇಳಿ ಎಲ್ಲ ಮಾತಾಡ್ತಾ ನೆಂಟರು ಇಷ್ಟರು ಎಲ್ಲ ರೆಡಿಯಾಗಿ ನಾವು ಪೂಜೆ ಹತ್ರ ಹೋದ್ವಿ.
ಯಾವುದೇ ಫಂಕ್ಷನ್ಗಳಲ್ಲಾಗಲಿ ಹೆಚ್ಚಿಗೆ ಜನ ಸೇರಿದ್ರೆ ಅದು ಎಂಥ ಫಂಕ್ಷನ್ನೇ ಆಗಲಿ ಅದ್ದೂರಿ ಅನಿಸುತ್ತೆ. ಮತ್ತು ನೆಂಟರಿಷ್ಟರೆಲ್ಲ ಬೇಕು ಅಂತ ಅದೇ ಕೆಲಸಕ್ಕೆ ನಾವೆಲ್ಲ ಸೇರೋದಿಲ್ಲ. ಫಂಕ್ಷನ್ಗಳು ಬಂದರೆ ಅಲ್ವಾ ನಾವೆಲ್ಲ ಅಕ್ಕ ತಂಗಿರಾಗಲಿ, ಕಸಿನ್ಸ್ಗಳಾಗಲಿ, ದೂರದ ಸಂಬಂಧಿಗಳಾಗಲಿ ಸೇರೋದು. ಅವೆಲ್ಲ ನಾವೆಲ್ಲ ಸೇರಿ ಮಧ್ಯರಾತ್ರಿವರೆಗೂ ಮಾತಾಡ್ತಾ ಕೂತಿದ್ವಿ. ಇನ್ನೇನು ಕ್ಷಣದಲ್ಲಿ ಹೋಮ ಕೂಡ ಸ್ಟಾರ್ಟ್ ಆಯಿತು.
ನಿವಾರಣಾರ್ಥ ಶ್ರೀ ಕುಲದೇವತ ಕೃಪಾಕಟಾಕ್ಷ ಆಶೀರ್ವಾದ ಪೂರ್ವಕ ನೂತನ ಗೃಹಾರಂಭ gruh Pravesh ಪೂಜಾ ಪೂರ್ವಕ ಗಂಗಾ ಪೂಜಾ ಮಹಾಗಣಪತಿ ಪೂಜಾ ಸಮಯ. ಕೇತಗ್ರಹ ದೇವತಾಯ ಇದಂ ನಮಃ. ಕೇತಗ್ರಹಾದಿದೇವತಾಯ ಇದಂ ನಮಃ. ಕೇತಗ್ರಹ ಪ್ರತ್ಯಧಿದೇವತಾಯ
ಇಲ್ಲಿ ಇವರು ಮಾಡಿದ್ದು ಗಣಪತಿ ಹೋಮ. ಅಂದರೆ ಮನೆಯಲ್ಲಿ ಹೊಸ ಮನೆಯಲ್ಲಿರ್ತಕ್ಕಂಥ ನೆಗೆಟಿವಿಟಿ ಎಲ್ಲ ಹೋಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಯಾವುದೇ ತೊಂದರೆ ಬರದಲ್ಲೇ ಇರೋ ರೀತಿ ವಿನಾಯಕನು ಕಾಪಾಡಲಿ ಅನ್ನೋಕ್ಕೋಸ್ಕರ ಇಲ್ಲಿ ಗಣಪತಿ ಹೋಮನ ಮಾಡಿದ್ರು. ಗಣಪತಿ ಹೋಮ ಇನ್ನೇನು ಮುಕ್ತಾಯದ ಹಂತಕ್ಕೆ ಕೂಡ ಬಂತು. ಅವರು ಎಲ್ಲ ಅಂದರೆ ಗಣಪತಿ ಹೋಮನ ನೈಟ್ 12 ಗಂಟೆ ಒಳಗಡೆನೆ ಮುಗಿಸಿ ಬೆಳಗಿನ ಜಾವ ಇನ್ನೂ ಹೊಸ ಮನೆ ಪೂಜೆ ಮಾಡೋದಕ್ಕೆ ಟೈಮ್ ಸರಿಯಾಗುತ್ತೆ ಅಂತ ಹೋಮನ ಹಿಂದಿನ ದಿವಸ ನೈಟೇ ಮುಗಿಸಿದ್ರು.
ಈಶ್ವರಃ ಸರ್ವಾಪ್ತ ಸಾಧನೋಪಾಯ ಸರ್ವೈಶ್ವರ್ಯ ಪ್ರದಾಯಕ ಸಮಸ್ತಾನ ಪ್ರದೀಕಾರ ಬಾಲಚಂದ್ರಾಯ ತೇ ನಮೋ ನಮಃ.
ಕರೆಕ್ಟ್ ಹಿಂಗೆ ಹಾಕ್ಕೊಂಡೆ ಹೆಂಗ್ ಹಾಕ್ಬೇಕು? ಹಿಂಗ ಹಿಂಗ ಹಾಕೋದು ಕರೆಕ್ಟ್ ಅಂತೆ. ಸುಮ್ಮನೆ ಕೇಳ್ತಾ ಇತ್ತು ಅದಕ್ಕೆ.
ಓಂ ನರಃ ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ಹಯೇಷವಣಾಯ ಕರ್ಮಹಿಂಸಾಮಿಂ ಕಾಮ ಕಾಮಾಯ ಮಕ್ಷಂ ಕಾಮೇಶ್ವರ ಶ್ರವಣಾಯ ದದಾಯ ನಮಃ.
ಇದು ಹ್ಮ್.
ರಹವಾಯ್ ಜಯ ಜಯ.
ಎಲ್ಲ ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ, ಅಣ್ಣ ಇಟ್ಕೊಳ್ಳೋಣ ಹಂಗೆ. ಒಂದ್ ಸೆಕೆಂಡ್ ಇಲ್ಲಿ ನೋಡಿ. ಎಲ್ಲ ಇಲ್ಲಿ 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 ಇಲ್ಲಿ. ಚಿನ್ನ. ಓಕೆ.
ಓಂ ಜೈ ಮಂಗಳಂ ಜಯಾದೇವ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ ಶಿವ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ ಹರ ನಮಃ ಪಾರ್ವತಿ.
ಪಾರ್ವತಿ ಪರಮೇಶ್ವರ ಪಾದಾರವಿಂದ ಗೋವಿಂದ, ಲಕ್ಷ್ಮೀನಾರಾಯಣ ಪಾದಾರವಿಂದ ಗೋವಿಂದ, ಗೋವಿಂದ ಎನ್ನವರ ಬಾಳ ಬಂಗಾರ ಮಾಡ ಗೋವಿಂದ, ಶಿವಸಾಂಬದೇ ನಮಃ ಪಾರ್ವತಿ ಪದೇ.
ಇದು ಬೆಳಗ್ಗೆ ಅಲ್ಲೇ ಬೆಳಗಿನ ಜಾವ 4:30ಗೆ ಎಲ್ಲ ಎದ್ದು ಸ್ನಾನಗಳನ್ನ ಮಾಡಿಕೊಂಡು ಗಂಗೆ ಪೂಜೆ ತರೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಇನ್ನೇನು 6 ಗಂಟೆ ಒಳಗೆ ಹಸು ಕರುನು ಕೂಡ ಮನೆ ಒಳಗಡೆ ಹೊಡಿಬೇಕು, ಅದಕ್ಕೋಸ್ಕರ ಎಲ್ಲ ಗಂಗೆ ಪೂಜೆಗೆ ರೆಡಿ ಆಯಿತು. ನಾನು ಕೂಡ ರೆಡಿಯಾಗಿ ಗಂಗೆ ಪೂಜೆ ಥರ ಹತ್ರ ಬಂದಿದ್ದೀನಿ. ಗಂಗೆ ಪೂಜೆ ಥರ ಹತ್ರ ನನ್ನನ್ನು ನಾನು ಅಷ್ಟು ಕ್ಲೀನಾಗಿ ವಿಡಿಯೋದಲ್ಲಿ ತೋರಿಸ್ಕೊಳಕ್ಕಾಗಿಲ್ಲ, ಯಾಕೆಂದರೆ ಎಲ್ಲ ಬ್ಯುಸಿ ಇದ್ದಿದ್ದರಿಂದ ವಿಡಿಯೋ ಮಾಡೋದು ಕಷ್ಟ ಆಯಿತು. ನಾನು ಬೇರೆದೆಲ್ಲ ಪೂಜೆ ಎಲ್ಲ ವಿಡಿಯೋ ಮಾಡಿದೆ, ಆದರೆ ನಾನಿರ್ತಕ್ಕಂಥದ್ದನ್ನು, ನಾನು ಪೂಜೆ ಮಾಡ್ತಕ್ಕಂಥದ್ದನ್ನು ವಿಡಿಯೋ ಮಾಡೋದಕ್ಕೆ ಇನ್ನು ಮಕ್ಕಳ್ಯಾರು ಅಷ್ಟು ಎದ್ದಿರಲಿಲ್ಲ. ವಯಸ್ಸಾದವ್ರಿಗೆಲ್ಲ ವಿಡಿಯೋ ಹಿಡಿಯೋದು ಅಷ್ಟು ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ವಿಡಿಯೋದಲ್ಲಿ ನಾನು ಅಷ್ಟು ಕಾಣಿಸ್ಕೊಂಡಿಲ್ಲ. ನೋಡಿ, ಗಂಗೆನ ನಾನು ಹೊರ್ತಾ ಇದ್ದೀನಿ. ಹಸು ಕರು ಗಂಗೆ ಎಲ್ಲ ಮನೆ ಒಳಗೆ ಬಂದ ಮೇಲೆ ಈಗ ಇಲ್ಲಿ ಒಲೆ ನೆಟ್ಟು ಹಾಲು ಉಗ್ಸೋದಿಕ್ಕೆ ಅಂತ ಪೂಜೆಗೆಲ್ಲ ರೆಡಿ ಮಾಡಿ ಹಾಲು ಕೂಡ ಉಗ್ಸಿದ್ದಾಯಿತು. ಮತ್ತು ಪೂಜೆನ ಶುರು ಮಾಡಿದರು. ಅಷ್ಟಲಕ್ಷ್ಮಿಯರ ಪೂಜೆನ ಶುರು ಮಾಡಿದ್ರು. ನಾವು ಅಷ್ಟರಲ್ಲಿ ತಿಂಡಿ ಮಾಡ್ಕೊಂಬರೋಣ ಅಂತೇಳಿ ಟೈಮು 8:30 ಆಯಿತು. ನಾವು ಕೂಡ ತಿಂಡಿಗೆ ಹೋದ್ವಿ. ಅವ್ರು ಪೂಜೆ ಮುಗಿಸೋದ್ರೊಳಗೆ ತಿಂಡಿಗೆ ಹೋಗಿ ಬರೋಣ ಅಂತೇಳಿ ತಿಂಡಿ ಮುಗಿಸಿ ಕಾಫಿನ ಕುಡಿದ್ವಿ. ಕೂತ್ಕೊಂಡು ಮಾತಾಡ್ತಾ, ಮಾತಿಗೇನು ಬರ ಇಲ್ಲ ಬಿಡಿ, ಯಾವುದೇ ಫಂಕ್ಷನ್ ಬಂದರೂ ಹೆಣ್ಮಕ್ಳಿಗೆ ಹೊಸ ನೆಂಟರುಗಳು ಅಂದರೆ ರಿಲೇಷನ್ಸ್ಗಳೆಲ್ಲ ಸಿಕ್ಕಿದ್ರೆ ಮಾತುಕತೆಗೇನು ಬರ ಇರಲ್ಲ. ನಾವು ಕೂಡ ಎಲ್ಲ ಮುಗಿಸಿದ್ದಾಯಿತು. ಇವಾಗ ಆಚೆ ಬಂದು ಬಲಿ ಅನ್ನ ಅಂತ ಹಾಕ್ತೀವಿ. ಬಾಳೆಕಂದು ಮನೆ ಎದುರುಗಡೆ ಬಾಳೆಕಂದನ್ನು ಕಟ್ಟಿ ಅದನ್ನು ಕಡಿದು ಮತ್ತು ಮನೆ ಸುತ್ತಲೂ ಬಲಿ ಅನ್ನ ಅಂತ ಹಾಕ್ತೀವಿ. ಮನೆ ಎದುರುಗಡೆನೂ ಹಾಕ್ತೀವಿ. ಆ ಪೂಜೆಗೆಲ್ಲ ಇಲ್ಲಿ ರೆಡಿ ಮಾಡ್ತಾಯಿದ್ರು. ನಾನು ಕೂಡ ಅಲ್ಲಿ ಅದಕ್ಕೆ ಆ ಫಂಕ್ಷನ್ ಆ ಕೆಲಸ ಮಾಡೋದಕ್ಕೆ ಅಂತ ಹೇಳಿ ಅಲ್ಲಿ ರೆಡಿಯಾಗಿ ನಿಂತಿದ್ವಿ. ನಂತರ ಮನೆ ಒಳಗಡೆ ದೇವ್ರ ಹತ್ರದಿಂದ ಕಳಸದ ಹತ್ರದಿಂದ ಸೂತ್ರನ ಬಿಟ್ಟು ಬಾಳೆಕಂದಿಗೆ ಇಲ್ಲಿ ಬಾಳೆಕಂದನ್ನೆಲ್ಲ ಕಡಿದು ಕುಂಬಳಕಾಯಿನ ಒಡೆಯೋದಕ್ಕೆ ರೆಡಿ ಆಗ್ತಾಯಿದ್ರೆ. ವಿಡಿಯೋವನ್ನು ಅಷ್ಟು ಕ್ಲಿಯರಾಗಿ ತೆಗೆಯೋದು ಕಷ್ಟ ಆಗುತ್ತೆ. ಜನಗಳಿದ್ದಾಗ ನಾವು ವಿಡಿಯೋ ಅಂತ ಹೋದರೆ ನಮ್ಮನ್ನು ಆ ಟೈಮಲ್ಲಿ ಒಂಥರ ನೋಡ್ತಾರೆ, ಇದೇನು ವಿಡಿಯೋ ವಿಡಿಯೋ ಅಂತ ಎಲ್ಲ ಮುಂದೆ ಬರ್ತಾರೆ ಅಂತ. ಅದರಿಂದ ಆದಷ್ಟು ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಯಾಕೆಂದರೆ ಹಳ್ಳಿಗಳ ಕಡೆಯಲ್ಲಿ ಇದ್ದಿದ್ರಲ್ಲೂ ಹಳ್ಳಿಗಳ ಕಡೆಯಲ್ಲಿ ಹೆಣ್ಮಕ್ಳುಗಳು ಈ ಥರ ವಿಡಿಯೋ ಮಾಡ್ತಾವ್ರೆ, ವಿಡಿಯೋದಲ್ಲಿ ಬರ್ತಾವ್ರೆ ಅಂದರೆ ಅವರು ನೋಡೋ ದೃಷ್ಟಿನೇ ಬೇರೆ ಆಗಿರುತ್ತೆ. ನಾವು ಮಾಡ್ತಾ ಇರೋದು ನಮ್ಮ ಹಳ್ಳಿಯಲ್ಲಿ ಹೆಣ್ಮಕ್ಳುಗಳು ಕೂಡ ಯಾವುದರಲ್ಲೂ ಕಡಿಮೆ ಇಲ್ಲ, ಯಾವುದೆಲ್ಲ ಕೆಲಸ ಮಾಡ್ತಾರೆ. ಈ ರೀತಿ ನಮ್ಮನ್ನು ನಾವು ಬಿಂಬಿಸ್ಕೊಳಕ್ಕೆ ಹೋಗೋ ಟೈಮಲ್ಲಿ ಬೇರೆ ಯಾವುದೋ ವಿಡಿಯೋಗಳನ್ನ, ಕೆಟ್ಟ ವಿಡಿಯೋಗಳನ್ನ ನೋಡಿ ನಮ್ಮನ್ನು ನೆಗೆಟಿವ್ ಆಗಿ ಬಿಂಬಿಸೋಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕೋಸ್ಕರ ಎಷ್ಟು ಆಗುತ್ತೋ ಅಷ್ಟು ವಿಡಿಯೋನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ರೆಡಿ ಆಯಿತು. ಇನ್ನೇನು ಕುಂಬಳಕಾಯಿನೂ ಕೂಡ ಒಡೆದು ಬಾಳೆಕಂದನ್ನು ಕೂಡ ಕಡಿಯೋದಿಕ್ಕೆ ರೆಡಿಯಾಗಿದೆ. ಬನ್ನಿ ನೋಡೋಣ. ಇಲ್ಲಿ ಇವಾಗ ಮನೆಗೆ ಸುತ್ತಲೂ ದರ್ಬೆನ ಬಿಡಬೇಕು. ಎಲ್ಲ ಶಾಸ್ತ್ರಗಳು ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂದರೆ ದರ್ಬೆನ ಬಿಟ್ಟು ಕುಂಬಳಕಾಯಿನ ದೃಷ್ಟಿನ ನಿವಾಳಿಸಿ ದೃಷ್ಟಿನ ತೆಗೆದು ಕುಂಬಳಕಾಯಿನ ಒಡೆದು ಮತ್ತು ಮನೆ ಎದುರುಗಡೆ ಗೊನೆ ಇರ್ತಕ್ಕಂಥ ಬಾಳೆಗೊನೆನ ನೆಟ್ಟು ಅದನ್ನು ಕನ್ನಡಿಯಲ್ಲಿ ಬಾಳೆಗೊನೆ ಕಡಿಯೋದು ಕಾಣಬೇಕು. ಆ ರೀತಿ ನೋಡಿಕೊಂಡು ಕನ್ನಡಿಯಲ್ಲಿ ಬಾಳೆಕಂದನ್ನು ಕಡಿದು ಮನೆಗೆ ಇರ್ತಕ್ಕಂಥ ದೋಷಗಳನ್ನೆಲ್ಲ ನಿವಾರಣೆ ಮಾಡಬೇಕು ಅಂತ ಎಷ್ಟು ಚೆನ್ನಾಗಿ ಪೂಜೆಗಳನ್ನೆಲ್ಲ ನಮ್ಮ ಹಿಂದಿನವರು ಮಾಡಿದ್ದಾರೆ ಅಂದರೆ ಅದಂತೂ ನಿಜವಾಗ್ಲೂ ಎಲ್ಲ ಒಂದೊಂದು ಕೆಲವೊಂದು ಕಾರ್ಯಕ್ರಮಗಳು ಅಷ್ಟು ಅರ್ಥಪೂರ್ಣವಾಗಿ ಮತ್ತು ಅದೇನೋ ಒಂದು ಪಾಸಿಟಿವಿಟಿನ ಬಿಲ್ಡ್ ಮಾಡೋ ರೀತಿ ಇರುತ್ತೆ. ಈ ರೀತಿ ಎಲ್ಲ ಫಂಕ್ಷನ್ಗಳಲ್ಲೂ, ಈ ಎಲ್ಲ ಒಂದೊಂದು ಫಂಕ್ಷನ್ಗಳಲ್ಲೂ ಒಂದು ಹಬ್ಬನೇ ಆಗಲಿ, ಒಂದು ಮದುವೆನೇ ಆಗಲಿ, ಎಲ್ಲದರಲ್ಲೂ ಒಂದೊಂದು ಶಾಸ್ತ್ರ ಅಂತ ಇಟ್ಟಿದ್ದಾರೆ. ಅದು ನೋಡೋದಕ್ಕೆ, ಕೇಳೋದಕ್ಕೆ, ಮಾಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಕಡೆ ಒಂದೊಂದು ಸ್ವಲ್ಪ ಚೇಂಜ್ ಇರುತ್ತೆ, ಅಷ್ಟು ಬಿಟ್ಟರೆ ಸಂಪ್ರದಾಯಗಳಂತೂ ಎಲ್ಲ ಕಡೆ ಇದೆ. ಇವಾಗ ಬಾಳೆಕಂದನ್ನು ಕಡಿಯೋ ಟೈಮು ಹತ್ರ ಬಂತು. ಒಂದೇ ಏಟಿಗೆ ಬಾಳೆಕಂದನ್ನು ಕಡಿಬೇಕು, ಅದು ಎರಡೆರಡು ಏಟೆಲ್ಲ ಹಾಕ್ಬಾರ್ದು. ಒಂದು ಸರಿ ಕುಡ್ಲು ಹಾಕಿದ ಮೇಲೆ ಕಡ್ಲನ್ನ ವಾಪಸ್ ತೆಗಿಬಾರ್ದು ಅಂತ ನೋಡಿ. ಒಂದೇ ಏಟಿಗೆ ಬಾಳೆಕಂದನ್ನು ಕಡಿದು ಕುಂಬಳಕಾಯನ್ನು ಒಡೆದಿದ್ದಾಯಿತು. ಹೊಸ ಮನೆ ಗೃಹ ಪ್ರವೇಶ ಇಲ್ಲಿಗೆ ಮುಕ್ತಾಯ ಆಯಿತು. ಎಲ್ಲ ಪೂಜೆಗಳು ಕೂಡ ಮುಗಿದ್ವು. ಈಗ ಇನ್ನೇನು ಈ ಫಂಕ್ಷನ್ ಮುಗೀತು ಅಷ್ಟೇ, ಇನ್ನು ದೇವ್ರುಗಳು ಬರಬೇಕು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇದೆಲ್ಲ ಮುಗ್ದಿದ್ದಾದಮೇಲೆ ದೇವ್ರುಗಳು ಕೂಡ ಬಂದವು. ನಾವು ದೇವರು ಅಂದರೆ ಅದು ಊರುಕೆರೆದು ಚಾಮುಂಡೇಶ್ವರಿ ಒಂದು ಕರೆಸಿದ್ರು, ಸೊಲ್ಲಾಪುರದ್ದು ಅನಿಸುತ್ತೆ ಅದು ಒಂದು ದೇವರನ್ನು ಕರೆಸಿದ್ರು. ನಾನು ಇನ್ನೇನು ದೇವ್ರು ಬರೋ ಅಷ್ಟರಲ್ಲಿ ಪೂಜೆಗೆ ಅಂತ ಒಂದು ಸೀರೆನ ಉಟ್ಟಿದ್ದು. ದೇವ್ರು ಬರುತ್ತೆ ಇನ್ನು ಫಂಕ್ಷನ್ಗಳ ನೆಂಟರಿಷ್ಟರೆಲ್ಲ ಈಗ ಇನ್ಮೇಲೆ 11 ಗಂಟೆ ಮೇಲೆ ಬರ್ತಾರೆ. ಅದಕ್ಕೋಸ್ಕರ ಇನ್ನೊಂದು ಸೀರೆನ ನಾನು ತೊಗೊಂಡೋಗಿದ್ದೆ. ಅದಕ್ಕೆ ಆ ಸೀರೆನ ಉಟ್ಟು ಕೂಡ ನಾನು ರೆಡಿಯಾಗಿ ಬರೋಣ ಅಂತ ಹೋಗಿ ಬೇಗ ಹೋಗಿ ರೆಡಿಯಾಗಿ ಬಂದ್ವಿ. ರೆಡಿಯಾಗಿ ಬಂದ ತಕ್ಷಣವೇ ಇನ್ನೇನು ಹೊಸ ಮನೆ ಫಂಕ್ಷನ್ ಮುಗಿದಿತ್ತಲ್ಲ, ನಾನು ನೀರು ಗಂಗೆನ ಒತ್ತಿದ್ವಲ್ಲ ಅವ್ರಿಗೆಲ್ಲ ಬಾಗಿಣ ದಾನ ಕೊಡೋ ಅಂಥ ಟೈಮು. ಅಂದರೆ ಬಾಗಿಣ ಮರದ ಬಾಗಿಣನ 3 ಜನ ನೀರು ಹೊತ್ತವ್ರಿಗೆ ಕೊಡಿಸ್ತಾರೆ. ಅದರಲ್ಲಿ ನಾನು ಕೂಡ ಗಂಗೆನ ಹೊತ್ತಿದ್ವಿ. ಅದಕ್ಕೋಸ್ಕರ ಬಾಗಿಣನ ಪೂಜೆ ಮಾಡಿ ಇಲ್ಲಿ ನನಗೆ ಐನವರು ಕೊಡಿಸ್ತಾರೆ. ನನಗೆ ಒಂಥರ ಹೊಸ ಅನುಭವ. ನಾನು ಸ್ವಲ್ಪ ಕಡಿಮೆ ಈ ರೀತಿ ನೀರೆಲ್ಲ ಗಂಗೆ ಎಲ್ಲ ತಂದು ಬಾಗಿಣ ತೊಗೊಂಡಿದ್ದು. ಫಂಕ್ಷನ್ ಅಂತ ಅಂದಾಗ ನೋಡಿ ಈ ರೀತಿ ಬಾಗಿಣನ ಕೊಡಿಸಿ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹೊಸಮನೆ ನಿಜವಾಗ್ಲೂ ತುಂಬ ಚೆನ್ನಾಗಾಯಿತು. ಈ ಫಂಕ್ಷನ್ನು ನಾನು ಹೋಗೋದು ಇವತ್ತು ಹೋಗೋಣ ಅಂತ ಅಂದರೆ ಹೊಸಮನೆ ದಿವಸ ಹೋಗೋಣ ಅಂತ ಅಂದ್ಕೊಂಡೆ. ಅವರೆಲ್ಲ ಬಲವಂತ ಮಾಡಿ ಪೂಜೆ ಎಲ್ಲ ಇರುತ್ತೆ, ಜನ ಬೇಕು ಬರ್ರಿ ಅಂತ ಹಿಂಸೆ ಮಾಡಿ ಕರೆದಿದ್ರು ಅಂತ ಹೋಗಿದ್ದೆ. ಸ್ವಲ್ಪ ಹುಷಾರಿರಲಿಲ್ಲ, ಆದರೂ ಕೂಡ ಹೋಗಿದ್ದೆ. ಹುಷಾರು ಸ್ವಲ್ಪ ಇನ್ನೂ ಸುಸ್ತೆಲ್ಲ ಇತ್ತು, ಜ್ವರ ಬಂದು ಬಿಟ್ಟಿತ್ತಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ಸುಸ್ತಿತ್ತು. ಆದರೂ ಕೂಡ ಹಾಗೆ ಹೋಗಿದ್ದೆ. ಹೋಗಿದ್ದು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ಹೊಸಮನೆಲ್ಲ ತುಂಬ ಚೆನ್ನಾಗಾಯಿತು. ನನ್ನ ಕೈಯಿಂದಲೂ ಮುತ್ತೈದೆ ಇಬ್ಬರಿಗೂ ಅವ್ರಿಗೂ ಕುಂಕುಮ ಕೊಡಿಸಿ ನಾನು ಅವ್ರಿಗೆ ಆಶೀರ್ವಾದ ಮಾಡಿದ್ದು ಅದೆಲ್ಲ ಚೆನ್ನಾಗಿತ್ತು. ಎಲ್ಲ ಮಂತ್ರನೆಲ್ಲ ಹೇಳ್ಕೊಟ್ಟು ಐನಾರು ಬಾಗ್ನ ಕೂಡ ಕೊಡಿಸಿದ್ರು.
ಎಷ್ಟು ಚೆನ್ನಾಗಿರುತ್ತೆ ಕೆಲವೊಂದು ಶಾಸ್ತ್ರಗಳು, ತುಂಬ ಚೆನ್ನಾಗಿರುತ್ತೆ. ದೇವರು ಕೂಡ ಬಂತು, ಮನೆ ಒಳಗೆ ದೇವರನ್ನು ಕೂರಿಸ್ಕೊಂಡು ಪೂಜೆನೂ ಕೂಡ ಶುರು ಮಾಡಿದ್ರು. ಹತ್ತತ್ರ ನಮ್ಮ ವ್ಲಾಗು ಮುಗಿತಾ ಬಂದಿದೆ. ಇನ್ನೇನು ದೇವರೆಲ್ಲ ಮನೆಗೆ ಬಂದಮೇಲೆ ಅದು ಒಂದು ದಿವಸ ದೇವರು ಮನೇಲಿದ್ದು ಇನ್ನು ಮಾರನೇ ದಿವಸ ಹೋಗುತ್ತೆ. ಅಷ್ಟರಲ್ಲಾಗಲೇ ನಾನು ಕೂಡ ಊರಿಗೆ ಹೊರಡೋ ಟೈಮ್ ಹತ್ರ ಬಂತು. ಅದಕ್ಕೋಸ್ಕರ ನಾನು ದೇವರು ಹೊರಟಿದ್ದು ಎಲ್ಲದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹೊಸಮನೆಯಿಂದ ನಾನು ಕೂಡ ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಹೊರಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. Take care.